ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ಅಯ್ಯೋ ಮಂಜುನಾಥ, ಇದೇನು ಮಾಡಿಬಿಟ್ಟೆ ನಾನು? ಈ ಎಣ್ಣೆ ಮಾಸ್ಟರ್ ಎದುರೇ ಅವನ ಅನುಕರಣೆಯನ್ನು ಮಾಡಿಬಿಟ್ನಲ್ಲ, ಇನ್ನು ಗಾರೆ ಕೆಲಸ ಗ್ಯಾರಂಟಿ ನನಗೆ. ಅದು ಸರಿ, ಮನೆ ಮುಂದೆ ಇವರ ಕಾರೇ ಇರ್ಲವಲ್ಲ, ಕಾರು ನೋಡಿದರೆ ಹೀಗೆಲ್ಲ ಆಡ್ತಾ ಇರಲಿಲ್ಲ ನಾನು ಎಂದು ಪೆಚ್ಚು ಮೋರೆ ಹಾಕಿದ ಋತ್ವಿ ಸ್ವಲ್ಪೇ ಸ್ವಲ್ಪ ತಲೆ ಎತ್ತಿ ರುಷ್ ಕಡೆಗೆ ನೋಡಲು ಒಡನೆಯೇ ಕೋಪದಿಂದ ಅವಳ ರೂಮಿನೊಳಗೆ ಹೋಗುತ್ತಾನೆ ರುಷ್. ಅಷ್ಟೇ, ಅಲ್ಲಿ ತಡೆ ಹಿಡಿದ ನಗುವನ್ನು ಇಲ್ಲಿ ಸದ್ದಿಲ್ಲದೆ ಹರಿಬಿಡುತ್ತಾನೆ. Oh my goodness, I can't control ಎಂದು ನಗುವ ರುಷ್. ಅಬ್ಬಾ, ಅದೆಷ್ಟು ಚೂಟಿ ಇದ್ದಾಳೆ ಇವಳು, ನನ್ನನ್ನೇ ನಕಲು ಮಾಡ್ತಾ ಇದ್ದಾಳೆ. ನಾನು ಅವಳೊಂದಿಗೆ ಹೇಗೆಲ್ಲ ಆಡ್ತೀನಿ ಅದೇ ರೀತಿಯಲ್ಲೇ ಆಡ್ತಾ ಇದ್ದಾಳೆ. ಸಾಲದಕ್ಕೆ ಅತಿಲೋಕ ಸುಂದರಿ ಎನ್ನುವ ಡೈಲಾಗ್ ಕೂಡ ಹೇಳ್ತಾ ಇದ್ದಾಳೆ. ನಾನಂದುಕೊಂಡಷ್ಟು ಘಾಟಿ ಇಲ್ಲ ಇವಳು, ಅದಕ್ಕಿಂತ ಹೆಚ್ಚೇ ಘಾಟಿ ಇದ್ದಾಳೆ. ಬಟ್ ಅವಳು ನನ್ನ ಹಾಗೆ ಆ್ಯಕ್ಟ್ ಮಾಡುವಾಗ ಕ್ಯೂಟಾಗಿ ಕಾಣುತ್ತಾಳೆ. ಈ ಸುಂದರಿಗೆ ದುಡ್ಡು ಒಡವೆ ಸಿಕ್ಕಿದೆ ಎನ್ನುವ ಖುಷಿ ಇರಬೇಕು, ಅದಕ್ಕೆ ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದಾಳೆ ಎಂದು ಮನಸಾರೆ ನಗುತ್ತಾ, ಎಷ್ಟೋ ಸಮಯ ಆಗಿತ್ತು ನಾನು ಹೀಗೆ ನಕ್ಕು ಎನ್ನುತ್ತಾ ಕಣ್ಣಂಚಲ್ಲಿ ಮೂಡಿದ ಹನಿಗಳನ್ನು ಒರೆಸುತ್ತಾ, ಆದರೂ ನೀನು ಒಳ್ಳೆಯವಳು ಕಣೆಯವಳೆ, ನೇರವಾಗಿ ಮನೆಗೆ ಬಂದಿದ್ದೀಯ ನೋಡು. ಅಲ್ಲದೆ ನಿನ್ನ ಹಣ ಮತ್ತು ಒಡವೆಯನ್ನು ನಿನ್ನ ಸ್ವಂತಕ್ಕೆ ಬಳಸಿಕೊಳ್ಳದೆ ನೀವಿಗೆ ಕೊಡುವ ಬಗ್ಗೆ ಯೋಚನೆ ಮಾಡಿದ್ದೀಯಾ ಎಂದುಕೊಂಡು ಆಚೆಗೆ ಬಂದರೆ ಅತ್ತ ಪೆಚ್ಚು ಮೋರೆ ಹಾಕಿದ ಋತ್ವಿ, ಅಕ್ಕ ಇವರೆಲ್ಲ ಯಾವಾಗ ಬಂದರು, ಮತ್ತೆ ಇವರ ಕಾರೇ ಇಲ್ವಲ್ಲ ಅಲ್ಲಿ, ಮತ್ತು ಯಾರ ಚಪ್ಪಲಿ ಕೂಡ ಇರಲಿಲ್ಲ ಎಂದು ಮೃದುವಾಗಿ ಕೇಳಿದಾಗ, ನಾವೆಲ್ಲ ನಿವಿ ಮತ್ತು ಫರ್ಹಾನ್ನ ಮೀಟ್ ಮಾಡಲು ಹಾಸ್ಪಿಟಲ್ಗೆ ಹೋಗಿದ್ವಿ ಋತ್ವಿ, ಅಲ್ಲಿಯೇ ಕಾರ್ ಬಿಟ್ಟು ಇಲ್ಲಿಯವರೆಗೂ ನಡ್ಕೊಂಡೇ ಬಂದ್ವಿ. ಮತ್ತೆ ನೀನು ಮನೆಯ ಹಿಂಭಾಗದಲ್ಲಿ ಬಸಳೆ ಗಿಡ ನೆಟ್ಟು ಚಂದದ ಚಪ್ಪರ ಹಾಕಿದ್ದೀಯಾ, ಹಾಗೆಯೇ ಒಂದಷ್ಟು ತರಕಾರಿ ಗಿಡ ಹಾಕಿದ್ದೀಯಾ ಅಂತ ಹೇಳಿದ್ಲು ನಿವಿ. ನಾವೆಲ್ಲ ಅದನ್ನು ನೋಡೋಕೆ ಹೋಗಿದ್ವಿ. ನೋಡಿಲಿ, ನೀನು ಬೆಳೆಸಿರುವ ತರಕಾರಿ ಕೂಡ ತೆಗೆದುಕೊಂಡು ಬಂದ್ವಿ, ಅದಕ್ಕೆ ನಮ್ಮೆಲ್ಲರ ಚಪ್ಪಲಿ ನಿಮ್ಮ ಮನೆಯ ಹಿಂಬಾಗಿಲ ಬಳಿ ಇದೆ ಎನ್ನುತ್ತಾರೆ ಧಾಮಿನಿ. ಅದು ಸರಿ, ಇವತ್ತೇನು ವಿಶೇಷ ನನ್ನ ಮುದ್ದು ಗೊಂಬೆ ಇಷ್ಟು ಖುಷಿ ಖುಷಿಯಾಗಿ ಇರೋಕೆ? ಮತ್ತೆ ಹೊಸ ಹೊಸ ಡೈಲಾಗ್ಸ್ ಬೇರೆ ಹೇಳ್ತಿದೀಯಾ, ಎಲ್ಲಿಂದ ಕಲಿತೆ ಎಂದ ನಿವಿಯನ್ನು ಬಿಟ್ಟು, ಅದು ಅದು ನಿನ್ನೆ ಒಂದು ಶಾರ್ಟ್ ಮೂವಿ ನೋಡಿದೆ, ಅದರಲ್ಲಿ ಹೀರೋ ಯಾವಾಗಲೂ ಫುಲ್ ಟೈಟಾಗಿ ಹೀರೋಯಿನ್ನ ನೋಡಿ ಹೀಗೆ ಹೇಳೋದು, ಅದನ್ನೇ ಇಲ್ಲಿ ಹೇಳಿದೆ ಎನ್ನುವ ಋತ್ವಿ ಈಗಲೂ ಪೆಚ್ಚೆ. ಯಾವ ಮೂವಿ ಇದು ಎಂದ ಫರ್ಹಾನ್ನ ಮಾತಿಗೆ ತನ್ನ ಉಂಗುರ ಬೆರಳಿನ ಉಗುರನ್ನು ಕಚ್ಚುತ್ತಾ, ಬಾಟ್ಲಿ ಬೇಬಿ ನಾನು, ಮೆಂಟಲ್ ಮಂಜ ಅವನು ಎನ್ನುತ್ತಲೇ ರುಷ್ನ ನೋಡುತ್ತಾಳೆ ಋತ್ವಿ. ಒಂದು ಕ್ಷಣವೂ ಅಲ್ಲಿ ನಿಲ್ಲಲಾಗಲಿಲ್ಲ ಅವನಿಗೆ, ಮತ್ತೆ ಓಡಿದ್ದ ರೂಮ್ಗೆ ಸದ್ದಿಲ್ಲದೆ ನಗುವ ಸಲುವಾಗಿ. ಓ my goodness, ಯಾವಳೆ ಇವಳು ಹೀಗೆಲ್ಲ ಹೇಳೋದು? ಅಬ್ಬಾ, ನನ್ನಿಂದ ನಗುವನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಹೊಟ್ಟೆ ಎಲ್ಲ ನೋವು ಬರ್ತಿದೆ ಎನ್ನುತ್ತಾ ಅವಳದೇ ಬೆಡ್ ಮೇಲೆ ಬಿದ್ದು ನಗುತ್ತಿದ್ದಾನೆ ರುಷ್. ಇತ್ತ ಅವನ ಕುಟುಂಬದವರಿಗೂ ಒಳಗೊಳಗೆ ನಗು. ಹೌದಾ, ಆದರೂ ನೀನು ಒಳ್ಳೆಯ ನಟಿ ಮಗಳೇ, ಅದೆಷ್ಟು ಚೆನ್ನಾಗಿ ಹೀರೋವನ್ನು ನಕಲು ಮಾಡಿದೆ ನೀನು, ಸೂಪರ್ಬ್ ಎಂದು ವಾಮನ್ ಹೊಗಳುತ್ತಾರೆ. ಅವರ ಮಾತನ್ನು ಕೇಳಿಯೂ ಆ ಹುಡುಗಿಯ ಮುಖಭಾವ ಬದಲಾಗಲಿಲ್ಲ. ಆದರೆ ಅವಳ್ಯಾಕೆ ಪೆಚ್ಚು ಮೋರೆ ಹಾಕಿದ್ದಾಳೆ ಎನ್ನುವುದು ಫರ್ಹಾನ್ ಮತ್ತು ನಿವಿ ಇಬ್ಬರಿಗೆ ಬಿಟ್ಟು ಉಳಿದವರಿಗೆ ಚೆನ್ನಾಗೇ ಗೊತ್ತು. ತಮ್ಮ ಮನೆಯ ಮಹಾರಾಜನನ್ನು ಅವನೆದುರೇ ನಕಲು ಮಾಡಿದ್ದಕ್ಕೆ ಹೆದರಿದೆ ಹುಡುಗಿ ಎಂದು ಅವರಿಗೂ ಗೊತ್ತು. ನಿವಿ, ಋತ್ವಿ ನೀನು ಹೋಗಿ ಕೈಕಾಲು ತೊಳೆದು ಫ್ರೆಶ್ ಆಗಿ ಬಾ, ಕಾಫಿ ಕೊಡ್ತೀನಿ ಎಂದಾಗ ಸರಿ ಎನ್ನುತ್ತಾ ತಾನು ತಂದಿದ್ದ ಬ್ಯಾಗ್ನ ರೂಮಿನೊಳಗೆ ಇಡಲು ಹೋದವಳು ಅಲ್ಲಿ ರುಷ್ನ ಕಂಡು ಬ್ಯಾಗ್ನ ಅಲ್ಲಿಯೇ ಇಟ್ಟು ಬಚ್ಚಲು ಮನೆಗೆ ಓಡುತ್ತಾಳೆ. ಎಲ್ಲರಿಗೂ ಕಾಫಿ ಕೊಟ್ಟ ನಿವಿ, ಅಣ್ಣ ರೂಮಲ್ಲಿದ್ದಾರೆ, ಅವರಿಗೆ ಕಾಫಿ ಕೊಡು ಋತ್ವಿ ಎಂದರೆ, ನಾನಾ ಬೇಡ ನೀನೇ ಕೊಡು, ನಾನು ಬೇರೆ ಏನಾದರೂ ಕೆಲಸ ಮಾಡ್ತೀನಿ ಎಂದು ಅವನಿಂದ ತಪ್ಪಿಸಿಕೊಳ್ಳಲು ನೋಡುವ ಋತ್ವಿಯನ್ನು ಕಂಡು ರುಷ್ ಮತ್ತವನ ಕುಟುಂಬಕ್ಕೆ ಒಳಗೊಳಗೆ ನಗು. ಕೊನೆಗೆ ನಿವಿಯೇ ರುಷ್ಗೆ ಕಾಫಿ ಕೊಡುತ್ತಾಳೆ. ಬಳಿಕ ಧಾಮಿನಿ, ಋತ್ವಿ ನಾವೆಲ್ಲ ಫರ್ಹಾನ್ನ ಮನೆಗೆ ಹೋಗಿ ನಿವಿಯ ಮದುವೆಯ ಬಗ್ಗೆ ಮಾತನಾಡಿ ಬಂದ್ವಿ. ಆದಷ್ಟು ಬೇಗ ಇಬ್ಬರ ಮದುವೆ ಮಾಡಬೇಕು ಅಂದರೆ ಇನ್ನು ಹದಿನೈದು ದಿನದಲ್ಲಿ ಮದುವೆ ಮಾಡೋದು ಅಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಇವತ್ತೇ ಬಟ್ಟೆ ತೆಗೆದು ನಾಳೆ ಒಡವೆ ತೆಗೆಬೇಕು ಎಂದುಕೊಂಡಿದ್ದೀವಿ. ನಿವಿಯ ಮದುವೆಯ ಜವಾಬ್ದಾರಿ ನಮ್ಮದು, ನೀನು ಹೋಗಿ ರೆಡಿಯಾಗಿ ಬಂದು ಬಿಡು ಎಂದಾಗ ಸರಿ ಆಂಟಿ ಎಂದು ಉತ್ಸಾಹದಿಂದ ನುಡಿದ ಋತ್ವಿ ಕಾಫಿ ಕಪ್ ಹಿಡಿದು ಆಚೆಗೆ ಬಂದ ರುಷ್ಗೆ ಬೆನ್ನು ಹಾಕಿ ನಿಲ್ಲುತ್ತಾ, ನನಗೆ ಸಡನ್ನಾಗಿ ಹೊಟ್ಟೆ ನೋವು ಬಂದು ಬಿಡ್ತು ಆಂಟಿ, ನೀವೆಲ್ಲ ಹೋಗಿ ಬನ್ನಿ ಎನ್ನುತ್ತಾಳೆ. ಕಾಫಿ ಕುಡಿಯುತ್ತಾ ಅವಳೆದುರು ನಿಂತ ರುಷ್, ಅದ್ಯಾವ ಸೀಮೆಯ ಹೊಟ್ಟೆ ನೋವು ನಿಂದು? ಮೆಂಟಲ್ ಮಂಜನ ಡೈಲಾಗ್ಸ್ ಹೇಳುವಾಗ ಇಲ್ಲದ್ದು ಈಗ ಬಂದು ಬಿಡ್ತಾ? ಬೇಗ ಹೋಗಿ ರೆಡಿಯಾಗಿ ಬಾ ಎಂದು ಗದರಿದಂತೆ ಹೇಳಿದಾಗ ಅಕ್ಕ ಎಂದು ಸಹಾಯಕ್ಕೆ ನಿವಿಯ ಕಡೆ ನೋಡುವ ಋತ್ವಿಗೆ, ಅಕ್ಕ ಅಲ್ಲ, ಇನ್ಮೇಲೆ ಅತ್ತಿಗೆ ಅಂತ ಕರಿ. ಅವನನ್ನು ಅಣ್ಣ ಅನ್ನೋದಂತೆ, ಅವನ ಹೆಂಡತಿಯನ್ನು ಅಕ್ಕ ಅನ್ನೋದಂತೆ. ಸಂಬಂಧಗಳನ್ನು ಉಲ್ಟಾ ಮಾಡಬೇಡ, ಇನ್ನು ಅಕ್ಕ ಭಾವ ಅಂತೆಲ್ಲ ಕರಿಬೇಡ, ಲಕ್ಷಣವಾಗಿ ಅಣ್ಣ ಅತ್ತಿಗೆ ಅಂತಲೇ ಕರೆದರೆ ಸಾಕು ಎಂದು ಮತ್ತೆ ಗಡುಸಾಗಿ ನುಡಿದ ರುಷ್ಗೆ, ಹಾಗೆಲ್ಲ ಜೋರು ಮಾಡಬೇಡ ರುಷ್, ಪಾಪ ಅವಳು ತುಂಬ ಮೃದು. ಋತ್ವಿ ನೀನು ಹೋಗಮ್ಮ, ನಿಧಾನವಾಗಿ ರೆಡಿಯಾಗಿ ಬಾ. ಹೇಗೂ ಅಮ್ಮಿ ಅವರ ತಂಗಿಯನ್ನು ಕರೆದುಕೊಂಡು ಬಟ್ಟೆ ಅಂಗಡಿಗೆ ಬರುವುದಕ್ಕೆ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ ಎನ್ನುತ್ತಾನೆ ಫರ್ಹಾನ್. ಸರಿಯಣ್ಣ ಎಂದ ಋತ್ವಿ ತನ್ನನ್ನೇ ನೋಡುತ್ತಿದ್ದ ರುಷ್ ಕಡೆಗೆ ಈಗಲೂ ನೋಡಲಿಲ್ಲ. ರೂಮಿಗೆ ಹೋಗಿ ಬಾಗಿಲು ಹಾಕಿದ ಹುಡುಗಿ, ಅಯ್ಯೋ ಮಂಜುನಾಥ, ಎಂಥ ಎಡವಟ್ಟು ಮಾಡಿಕೊಂಡೆ ನಾನು, ಮೊದಲೇ ಮೆಂಟಲ್ ಮಂಜ ಅವನು, ಇನ್ನು ಸುಮ್ಮನೆ ಬಿಡ್ತಾನಾ? ಎಷ್ಟಾದರೂ ಕೆಲಸ ಕೊಡಲಿ, ಆದರೆ ಮಾತಾಡಿ ಮಾತಾಡಿ ಪ್ರಾಣ ತಿನ್ನದೆ ಹೋದರೆ ಸಾಕು ಎಂದು ಮನದಲ್ಲೇ ದೇವರಿಗೊಂದು ಅಪ್ಲಿಕೇಶನ್ ಹಾಕಿ ಬೇಗ ಬೇಗ ಬಟ್ಟೆ ಬದಲಾಯಿಸಿ ಆಚೆಗೆ ಹೋಗುತ್ತಾಳೆ.
ಅವರೆಲ್ಲ ಮಾತನಾಡುತ್ತಾ ಕುಳಿತಾಗ, ಆಂಟಿ ಅಕ್ಕನ, ಓಹ್ ಸಾರಿ, ಅದು ನಿವಿ ಅತ್ತಿಗೆ ಮದುವೆಯನ್ನು ನೀವೇ ತೆಗೆದುಕೊಂಡಿದ್ದು ಖುಷಿಯಾಯಿತು. ಆದರೆ ನನ್ನ ಕಡೆಯಿಂದ ಒಂದು ಸಣ್ಣ ಸಹಾಯ ಅಂದುಕೊಳ್ಳಿ ಎನ್ನುತ್ತಾ ತಾನು ತಂದಿದ್ದ ಬ್ಯಾಗನ್ನು ಕೊಡುತ್ತಾಳೆ ಋತ್ವಿ. ದಾಮಿನಿಯವರು ಪಡೆದ ಬ್ಯಾಗ್ನ ಕಸಿದುಕೊಂಡು ಅದರಲ್ಲಿದ್ದ ದುಡ್ಡು ಮತ್ತು ಒಡವೆಯನ್ನು ಆಚೆಗೆ ತೆಗೆದ ರುಷ್, ಎಷ್ಟಿದೆ ಇದರಲ್ಲಿ ಎಂದಾಗ ಋತ್ವಿ ಮೂರು ಲಕ್ಷದ ನಲವತ್ತು ಸಾವಿರ ಇದೆ ಸರ್ ಎನ್ನುತ್ತಾಳೆ. ಮತ್ತೆ ಈ ಒಡವೆಯ ಬೆಲೆ ಯಾರದು ಇದೆಲ್ಲ ಎನ್ನಲು, ಇದೆಲ್ಲ ನನ್ನ ಅಮ್ಮ ಮತ್ತು ಅಜ್ಜಿಯದು ಹಳೆಯ ಒಡವೆಗಳು, ಇವುಗಳನ್ನೇ ಕರಗಿಸಿ ಮದುವೆಗೆ ಹೊಸ ಡಿಸೈನ್ ಒಡವೆ ಮಾಡಿಸಿಕೊಡಿ ಎನ್ನುತ್ತಾಳೆ ಋತ್ವಿ. ಏನೂ ಬೇಕಾಗಿಲ್ಲ, ನನ್ನ ತಂಗಿಯ ಮದುವೆಗೆ ಯಾರ ಸಹಾಯವೂ ಬೇಡ. ನಿನ್ನ ಹತ್ರ ದುಡ್ಡು ಒಡವೆಯನ್ನು ತೆಗೆದುಕೊಳ್ಳುವಷ್ಟು ಗತಿಗೆಟ್ಟಿಲ್ಲ ನಾನು, ಇದೆಲ್ಲವನ್ನು ನೀನೇ ಇಟ್ಕೋ ಎಂದು ಒರಟಾಗಿ ನುಡಿದ ರುಷ್ನ ಮಾತಿಗೆ ಕಣ್ಣು ತುಂಬಿಕೊಂಡ ಋತ್ವಿ ಒಡನೆಯೇ ನಿವಿಯ ಬಳಿ ಹೋಗಿ ಅಕ್ಕ ಎಂದು ಅಳುತ್ತಾ ಅವಳನ್ನು ಅಪ್ಪಿದಾಗ, ಅಳಬೇಡ ಋತ್ವಿ, ಅಣ್ಣ ಪ್ಲೀಸ್, ಇವಳಿಗೆ ಹೇಗೆ ಇಷ್ಟವೋ ಹಾಗೆ ಮಾಡಲಿ, ಇವಳು ಕಣ್ಣೀರು ಹಾಕೋದು ನನಗೆ ಇಷ್ಟವಿಲ್ಲ ಎನ್ನುತ್ತಾಳೆ ನಿವಿ. ಫರ್ಹಾನ್ ಕೂಡ ಹಾಗೆಯೇ ಹೇಳುವಾಗ ಋತ್ವಿ ಬಾಯಿಲಿ ಎಂದು ಕರೆಯುತ್ತಾನೆ ರುಷ್. ಇನ್ನು ನಿವಿಯ ಭುಜದ ಮೇಲೆ ಮುಖವಿಟ್ಟಿದ್ದ ಋತ್ವಿ ಹ್ಞೂ ಹ್ಞೂ ಬರಲ್ಲ ಸರ್ ಎನ್ನುತ್ತಾಳೆ. ಆಗ ತಾನೇ ಅವಳ ಬಳಿಗೆ ಹೋಗುವ ರುಷ್ ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು, ನಿನ್ನ ಅಮ್ಮ ಮತ್ತು ಅಜ್ಜಿ ಬದುಕಿದ್ದಾರಾ ಎಂದಾಗ, ಇಲ್ಲ, ಅವರಿಬ್ಬರು ತೀರಿ ಹೋಗಿದ್ದಾರೆ ಎನ್ನುತ್ತಾಳೆ ಋತ್ವಿ. ಹಾಗಾದರೆ ಅವರ ನೆನಪಿಗೆ ಅಂತ ಇರೋದೇ ಈ ಒಡವೆಗಳು ತಾನೇ, ಅವುಗಳನ್ನು ನೀನು ಕರಗಿಸುವುದು ಬೇಡ, ನೀನೇ ಇಟ್ಕೋ ಅಂತ ಹೇಳೋಕೆ ಬಂದೆ ಅಷ್ಟೇ. ಅದಲ್ಲದೆ ನಿವಿಯನ್ನು ಬಾಯಿ ಮಾತಿಗೆ ನನ್ನ ತಂಗಿ ಅಂತ ಹೇಳಿಲ್ಲ ನಾನು. ಅವಳ ಅಣ್ಣ ನಾನು ಜೀವಂತವಾಗಿರುವಾಗ ನಿನ್ನ ಕೈಯಿಂದ ಖರ್ಚು ಮಾಡಿಸಲು ನನಗೆ ಇಷ್ಟವಿಲ್ಲ. ಆದರೆ ಇದಕ್ಕೆ ನೀನು ಅಳುವುದಾದರೆ ಒಂದು ಕೆಲಸ ಮಾಡೋಣ. ನಿನ್ನ ಅಣ್ಣ ಅತ್ತಿಗೆಗೆ, ಅಂದರೆ ನನ್ನ ತಂಗಿ ಮತ್ತು ಭಾವನಿಗೆ, ಅಂದರೆ ಫರ್ಹಾನ್ ಮತ್ತು ನಿವಿಗೆ ಈ ಹಣದಲ್ಲಿ ಏನಾದರೂ ಗಿಫ್ಟ್ ಕೊಟ್ಟು ಬಿಡು ಸಾಕು. ಅದು ಬಟ್ಟೆ ಅಥವಾ ಒಡವೆ ಆದರೂ ಓಕೆ. ಆದರೆ ಯಾವುದೇ ಕಾರಣಕ್ಕೂ ನಿನ್ನ ಅಮ್ಮ ಮತ್ತು ಅಜ್ಜಿಯ ನೆನಪಿಗೆ ಇರುವ ಒಡವೆಗಳನ್ನು ಕರಗಿಸುವುದು ಬೇಡ, ಅರ್ಥ ಆಯ್ತಾ ಎನ್ನುತ್ತಾನೆ. ಈಗಲೇ ಋತ್ವಿಯ ಜೊತೆಗೆ ಉಳಿದವರಿಗೂ ಕೂಡ ರುಷ್ನ ಮಾತು ಮತ್ತು ಮನಸ್ಸು ಅರ್ಥವಾಗಿದ್ದು. ಅವನು ಅವಳಿಗೆ ಗದರಿ ಅವಳು ಅತ್ತಾಗ ರುಷ್ನ ಮೇಲೆ ಎಲ್ಲರಿಗೂ ಬೇಸರ ಆಗಿದ್ದು ಸತ್ಯವೇ. ಮಾತಾಡು ಋತ್ವಿ, ನಾನು ಹೇಳಿದ್ದು ಅರ್ಥ ಆಯಿತು ತಾನೇ? ನಮ್ಮೊಂದಿಗೆ ಇಲ್ಲದವರ ನೆನಪಿಗಾಗಿ ಇರುವ ವಸ್ತುಗಳನ್ನು ಜೋಪಾನವಾಗಿಡಬೇಕು ಎಂದವನ ಮಾತಿಗೆ ಹ್ಞೂ ಅರ್ಥ ಆಯಿತು ಸರ್, ಮತ್ತೆ ನೀವು ಹೇಳೋ ಹಾಗೆ ಮಾಡ್ತೀನಿ. ಅಕ್ಕನ ಮದುವೆ ಅಲ್ಲಲ್ಲ ಅತ್ತಿಗೆಯ ಮದುವೆಯ ಖರ್ಚನ್ನು ನೀವೇ ನೋಡ್ಕೊಳ್ಳಿ ಎಂದ ಋತ್ವಿಗೆ ಈಗ ಕಣ್ಣೊರೆಸಿಕೊಂಡು ಬಾ ಎನ್ನುತ್ತಾನೆ ರುಷ್. ಎಲ್ಲರೂ ಮುಂದೆ ಹೋದಾಗ, ನೋಡಿದ್ದೆ ಋತ್ವಿ, ನಮ್ಮ ಅಣ್ಣ ಎಷ್ಟು ಒಳ್ಳೆಯವರು ಅಂತ, ಮಾತು ಒರಟು ಸ್ವಲ್ಪ ಗಡಸು ಅಷ್ಟೇ, ಆದರೆ ಮನಸ್ಸಿನಿಂದ ತುಂಬಾ ಒಳ್ಳೆಯವರು ಋಷಿಯಣ್ಣ ಎಂದ ನಿವಿಯ ಮಾತಿಗೆ ಹೌದೆಂದು ತಲೆ ಆಡಿಸಿದ ಋತ್ವಿ ಋಷ್ ಹೇಳಿದ ಮಾತುಗಳನ್ನೇ ನೆನೆಯುತ್ತಾ, ನನ್ನ ಅಮ್ಮನ ನೆನಪಿಗಾಗಿ ಯಾವಾಗಲೂ ಒಂದು ಉಂಗುರ ಹಾಕ್ತಾ ಇದ್ದೆ ನಾನು, ಅದೆಲ್ಲೋ ಮಿಸ್ ಆಗಿದೆ ಎಂದುಕೊಳ್ಳುತ್ತಾಳೆ. ನಿವಿಯ ಜೊತೆಯೇ ಕಾರೇರುತ್ತಿದ್ದ ಋತ್ವಿಗೆ, ಅವರಿಬ್ಬರು ಹೊಸ ಜೋಡಿ ಒಂದೇ ಕಾರಲ್ಲಿ ಬರಲಿ, ಇನ್ನು ಆ ಎರಡು ಓಲ್ಡ್ ಏಜ್ ಜೋಡಿಗಳು ಒಂದು ಕಾರಲ್ಲಿ ಬರಲಿ, ನಾವಿಬ್ಬರು ತಾನೇ ಒಂಟಿ, ಹಾಗಾಗಿ ನಾವು ನನ್ನ ಕಾರಲ್ಲಿ ಹೋಗೋಣ ಬಾ ಋತ್ವಿ ಎಂದು ಕರೆಯುತ್ತಾನೆ ರುಷ್.
ಅವನೊಂದಿಗೆ ಹೋಗಲು ಅಂಜುವ ಋತ್ವಿ, ಅದು ನಾನು ಅಕ್ಕನ ಅಲ್ಲ ಅತ್ತಿಗೆಯ ಜೊತೆ ಏನೋ ಮಾತಾಡಬೇಕಿತ್ತು ಎಂದರೆ ರುಷ್ ಮತ್ತು ಋತ್ವಿಯನ್ನು ಒಟ್ಟಿಗೇ ಇರಲು ಬಯಸುವ ಚಟರ್ಜಿ ಪರಿವಾರ, ನೀವು ಮತ್ತೆ ಮಾತಾಡಿ ಮಗಳೇ, ನಮ್ಮ ರುಷ್ ಹೇಳೋದು ಸರಿ, ಅವರಿಬ್ಬರು ಹೊಸ ಜೋಡಿ ಅಲ್ವಾ, ಒಟ್ಟಾಗಿರಲಿ ಬಿಡು ಎಂದಾಗ ವಿಧಿ ಇಲ್ಲದೆ ರುಷ್ನ ಕಾರನ್ನು ಏರುತ್ತಾಳೆ ಋತ್ವಿ. ಮೂರೂ ಕಾರಲ್ಲಿ ಮುಂದೆ ಇದ್ದದ್ದೇ ರುಷ್ನ ಕಾರು. ಅವನು ತನ್ನ ಅನುಕರಣೆಯನ್ನು ನೆನೆದು ಏನಾದರೂ ಹೇಳಬಹುದು ಎಂದುಕೊಂಡೇ ಬೇಕೆಂದೇ ತನ್ನ ಆಫೀಸ್ ಗೆಳತಿ ಸ್ವಾತಿಗೆ ಕಾಲ್ ಮಾಡುವ ಋತ್ವಿ ಮಾತನಾಡುತ್ತಾ ಕಿಟಕಿ ಕಡೆಗೆ ಮುಖ ಮಾಡುತ್ತಾ ತಾನೇ ಬುದ್ಧಿವಂತೆ ಎಂದುಕೊಂಡರೆ ಮಾರ್ಗ ಮಧ್ಯೆ ಕಾರ್ ನಿಲ್ಲಿಸುವ ರುಷ್ ತನ್ನ ಹಿಂದೆಯೇ ಬಂದ ಫರ್ಹಾನ್ಗೆ ನಾನು ಮನೆಯಲ್ಲೇ ಫೋನ್ನ ಮರೆತದ್ದಾಗಿ ಸುಳ್ಳು ಹೇಳುತ್ತಾ ನೀವೆಲ್ಲ ಹೋಗಿರಿ, ನಾನು ಹಿಂದೆಯೇ ಬರ್ತೀನಿ ಎನ್ನುತ್ತಾನೆ. ಒಡನೆಯೇ ಹಾಗಾದರೆ ನಾನು ಅಕ್ಕನ ಜೊತೆ ಹೋಗ್ತೀನಿ ಎಂದ ಋತ್ವಿಯ ಕೈಗೆ ಮನೆಯ ಕೀ ಕೊಡುವ ನಿವಿ ಅಣ್ಣನ ಫೋನ್ ಹುಡುಕಿಕೊಡು ಎಂದಾಗ ಮತ್ತೆ ಋತ್ವಿಯ ಮುದ್ದು ಮುಖ ಪೆಚ್ಚು ಪೆಚ್ಚು. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕೆ ಹಾಡಿನ ಟ್ಯೂನಲ್ಲಿ ವಿಸಿಲ್ ಹಾಕುವ ರುಷ್ಗೆ ಒಳಗೊಳಗೆ ನಗುವಾದರೆ ಇವನು ಕಳ್ಳಮಂಜ, ಗ್ಯಾರಂಟಿ ಇವನ ಫೋನ್ ಇವನ ಹತ್ರವೇ ಇರಬೇಕು, ಆದರೂ ನಾಟಕ ಆಡ್ತಾ ಇದ್ದಾನೇನೋ ಎನ್ನುವ ಚಿಂತೆ ಅವಳದ್ದು. ಕಾರ್ ಮನೆ ಮುಂದೆ ನಿಂತ ಕೂಡಲೇ ಸರ್ ಕೀ ತಗೊಳ್ಳಿ, ನೀವು ಫೋನ್ ಎಲ್ಲಿಟ್ಟಿದ್ದೀರಾ ಹೋಗಿ ನೋಡಿ ಎಂದ ಋತ್ವಿಗೆ ಅದೆಲ್ಲ ನನಗೆ ಗೊತ್ತಾಗಲ್ಲ, ನೀನೇ ಹೋಗಿ ನೋಡಿಕೊಂಡು ತಗೋಬಾ, ನಾನು ಇಲ್ಲಿಯೇ ಇರ್ತೀನಿ ಎನ್ನುತ್ತಾನೆ ರುಷ್. ಅವನು ಅಲ್ಲೇ ಇರ್ತೀನಿ ಎಂದಿದ್ದು ಕೇಳಿ ಸರಿ ಎಂದು ತಾನೇ ಹೋಗುತ್ತಾಳೆ ಋತ್ವಿ. ಮನೆಯ ಹಾಲ್, ಅಡುಗೆ ಮನೆ ಹುಡುಕಿ ಬೆಡ್ರೂಮ್ಗೆ ಹೋಗಿ ಹುಡುಕಿ ಅಲ್ಲೂ ಅವನ ಫೋನ್ ಸಿಗದೆ ಹೋದಾಗ ತನ್ನ ಫೋನಿಂದ ಅವನ ಫೋನ್ಗೆ ಕರೆ ಮಾಡುತ್ತಾಳೆ. ಓಹ್, ಹಾಲ್ನಲ್ಲೇ ಇರಬೇಕು ಫೋನು ರಿಂಗಾಗ್ತಾ ಇದೆಯಲ್ಲ ಎನ್ನುತ್ತಾ ಋತ್ವಿ ಆಚೆಗೆ ಬರಲು ಬಾಗಿಲಿಗೆ ಒರಗಿ ತನ್ನ ಫೋನ್ ಹಿಡಿದು ನಿಂತಿದ್ದಾನೆ ರುಷ್. ಆಗಲೇ ಬಾಗಿಲ ಬೋಲ್ಟ್ ಕೂಡ ಹಾಕಿದ್ದಾನೆ. ಛೇ, ಕೊನೆಗೂ ಸಿಕ್ಕಿಬಿದ್ದೆ ಎಂದುಕೊಂಡ ಋತ್ವಿ ಅವನೆದುರು ನಿಂತು, ಸರ್ ಫೋನ್ ಸಿಕ್ತಾ, ಹೋಗೋಣ, ಅವರೆಲ್ಲ ನಮ್ಮನ್ನು ಕಾಯ್ತಾ ಇರ್ತಾರೆ ಅಲ್ವಾ ಎಂದು ಮೆಲ್ಲಗೆ ನುಡಿದು ಬೋಲ್ಟ್ಗೆ ಕೈ ಹಾಕಿದರೆ ಅವಳ ಕೈಗೆ ತನ್ನ ಕೈ ಸೇರಿಸಿ ಅವಳನ್ನು ಹಿಂದಿನಿಂದ ಬಳಸುವ ರುಷ್, ಲೇ ಇವಳೇ, ಅಷ್ಟೊಂದು ಅರ್ಜೆಂಟ್ ಮಾಡಿದರೆ ಹೇಗೆ? ನೀನು ಅದ್ಯಾವುದೋ ಶಾರ್ಟ್ ಫಿಲಮ್ ನೋಡಿದೆ ಅಂದ್ಯಲ್ಲ, ಯಾವುದದು? ಬಾಟಲಿ ಬೇಬಿ ನೀನು, ಮೆಂಟಲ್ ಮಂಜ ನಾನಾ? ಹಾಂ ಅದೇ ತಾನೇ, ಬಾ ಇಬ್ಬರೂ ಇನ್ನೊಮ್ಮೆ ಆ ಫಿಲಮ್ನ ನೋಡಿ ಹೋಗೋಣ ಎನ್ನುತ್ತಾ ಅವಳ ಭುಜದ ಮೇಲೆ ಮುಖವಿಟ್ಟು ನಡುವಿನ ಸುತ್ತ ಕೈ ಹಾಕಲು, ಬಿಡಿ ಸರ್, ಅಲ್ಲಿ ಅವರೆಲ್ಲ ಕಾಯ್ತಾ ಇರ್ತಾರೆ ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ ಋತ್ವಿ. ಅವಳನ್ನು ತನ್ನತ್ತ ತಿರುಗಿಸಿಕೊಂಡ ರುಷ್, ಬಿಡಲ್ಲ ಕಣೆ ಇವಳೇ, ಮೊದಲು ಆ ಫಿಲಮ್ ನೋಡೋಣ ಬಾರೆ ಎನ್ನುತ್ತಾ ಅವಳನ್ನೇ ನೋಡಲು ತನ್ನ ನೋಟ ಬದಲಿಸಿ, ಆ ಫಿಲಮ್ ಇನ್ನೂ ರಿಲೀಸ್ ಆಗಿಲ್ಲ ಎನ್ನುತ್ತಾಳೆ ಋತ್ವಿ.
ಫಿಲಿಮ್ ರಿಲೀಸ್ ಆಗುವ ಮುನ್ನವೇ ನೀನು ನೋಡಿದ್ಯಾ ಮತ್ತೆ? ಆಗ ರಿಲೀಸ್ ಆಗಿಲ್ಲ ಅಲ್ವಾ, ನಾನು ಈಗೇ ರಿಲೀಸ್ ಮಾಡ್ತೀನಿ ನೋಡ್ತಾ ಇರು ಎಂದವನು ಅವಳು ಯಾವ ಕಡೆ ಮುಖ ಮಾಡಿದರೂ ತಾನೂ ಆ ಕಡೆ ಮುಖ ಮಾಡುತ್ತಾನೆ. ಕೊನೆಗೆ ತಾನೇ ಸೋಲುವ ಋತ್ವಿ, ಸಾರಿ ಸರ್, ಏನೋ ಇವತ್ತು ಖುಷಿಯಾಗಿದ್ದೆ ಅಂತ ನಿಮ್ಮ ಅನುಕರಣೆ ಮಾಡಿಬಿಟ್ಟೆ, ಆದರೆ ಇನ್ಯಾವತ್ತೂ ಹಾಗೆಲ್ಲ ಮಾಡಲ್ಲ ಆಯಿತಾ, ಇದೊಂದು ಸಲ ಕ್ಷಮಿಸಿಬಿಡಿ ಪ್ಲೀಸ್ ಎಂದರೆ, ಯಾವಳೆ ಅವಳು ಮಾಡೋದು ಮಾಡಿ ಈಗ ಸಾರಿ ಅನ್ನೋದು? ಅದೆಲ್ಲ ಆಗಲ್ಲ ಕಣೆ, ನನ್ನೆದುರೇ ನನ್ನನ್ನೇ ಇಮಿಟೇಟ್ ಮಾಡ್ತೀಯಾ ನೀನು? ಸಾಲದಕ್ಕೆ ನನ್ನ ಮನೆಯವರೆದುರು, ನನ್ನ ಶತ್ರು ಮಿಸ್ಟರ್ ವಾಮನ್ ಎದುರು ಈ ತಪ್ಪಿಗೆ ನಿನಗೆ ಗ್ಯಾರಂಟಿ ಶಿಕ್ಷೆ ಕೊಡ್ತೀನಿ. ಮತ್ತು ನೀನು ಇಲ್ಲ ಎನ್ನುವ ಹಾಗಿಲ್ಲ. ನೀನು ನನ್ನನ್ನು ಆಡಿಕೊಂಡ ಹಾಗೆ ನನಗೆ ಎಷ್ಟು ಹರ್ಟ್ ಆಯಿತು ಗೊತ್ತಾ? ಅವರೆಲ್ಲರ ಎದುರು ನನಗೆ ಅವಮಾನ ಆಯಿತು ಕಣೆ ಎನ್ನುತ್ತಾನೆ ರುಷ್. ಶಿಕ್ಷೆನಾ? ಏನು ಶಿಕ್ಷೆ? ಓ, ಗಾರೆ ಕೆಲಸ ಮಾಡಬೇಕಾ? ಮಾಡ್ತೀನಿ ಸರ್. ಅಥವಾ ಆಫೀಸ್ ಕಸ ಗುಡಿಸಿ ಒರೆಸ್ಬೇಕಾ? ನೋ ಪ್ರಾಬ್ಲಮ್, ಮಾಡ್ತೀನಿ ಸರ್ ಎನ್ನುತ್ತಾ ಅವನಿಂದ ತಪ್ಪಿಸಿಕೊಳ್ಳಲು ನೋಡುವ ಹುಡುಗಿಯ ಇಕ್ಕೆಲಗಳಲ್ಲಿ ಕೈಯಿಟ್ಟು ತಡೆದ ರುಷ್, ಅದಲ್ಲ, ನೀನು ಆಗ ಹೇಗೆ ಆ್ಯಕ್ಟ್ ಮಾಡಿದೆಯೋ ಈಗಲೂ ಹಾಗೆ ಆ್ಯಕ್ಟ್ ಮಾಡಬೇಕು, ಮಾಡು ನೋಡ್ತೀನಿ ಎನ್ನುತ್ತಾನೆ. ಹಾಂ, ಮತ್ತೇನಾ? ಬೇಡ ಸರ್, ಆಗಲೇ ಏನೋ ಬೈ ಮಿಸ್ಸಾಗಿ ಮಾಡಿದ್ದು ಅಷ್ಟೇ, ಅದಕ್ಕೆ ನಾನು ಸಾರಿ ಕೇಳಿದೆ ತಾನೇ ಎಂದು ಮೃದುವಾಗಿ ನುಡಿದ ಹುಡುಗಿಯ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದ ರುಷ್, ಅದೆಲ್ಲ ಗೊತ್ತಿಲ್ಲ ಕಣೆ, ನೀನೀಗ ಮತ್ತೆ ಅದೇ ಥರ ಆ್ಯಕ್ಟ್ ಮಾಡುವವರೆಗೂ ನಾವು ಇಲ್ಲಿಂದ ಹೋಗೋ ಹಾಗಿಲ್ಲ ಎನ್ನುತ್ತಾ ಅವಳನ್ನು ಸರಿಸಿ ತಾನೇ ಬಾಗಿಲಿಗೆ ಒರಗಿ ನಿಲ್ಲುತ್ತಾನೆ. ಅವಳು ಕೂಡ ಹತ್ತಾರು ಬಾರಿ ಪ್ಲೀಸ್ ಸರ್, ಸಾರಿ ಸರ್ ಎಂದು ಕೇಳಿ ಕೇಳಿ ಸಾಕಾಗಿ ಹೋಗಿತ್ತು. ಅವನಂತೂ ಫೋನ್ ನೋಡುವಲ್ಲಿ ಬ್ಯುಸಿಯಾದಂತೆ ಚೆನ್ನಾಗೇ ಆ್ಯಕ್ಟ್ ಮಾಡುತ್ತಿದ್ದ. ಆಗಲೇ ಲೋ ಇವನೇ ನೋಡೋ ಈ ಕಡೆ ಎಂದ ಋತ್ವಿಯ ದನಿಗೆ ಬೆಚ್ಚಿ ತಲೆ ಎತ್ತುವ ರುಷ್ಗೆ ಆಶ್ಚರ್ಯದ ಜೊತೆಗೆ ಪ್ರಾಮಾಣಿಕವಾಗಿ ಖುಷಿಯಾಗಿತ್ತು. ಅವನು ತಲೆ ಎತ್ತಿದ ಕೂಡಲೇ, ಯಾವನೋ ಅವನು ನನ್ನನ್ನೇ ನೋಡ್ತಾ ಇರೋದು, ತಿರುಗು ಆ ಕಡೆ, ಏನೋ ನೋಡೋಕೆ ನನ್ನ ಹೀರೋ ಸಲ್ಲು ಥರ ಚೆನ್ನಾಗೇ ಇದೆಯಾ ಅಂತ ಓವರಾಗಿ ಸ್ಕೋಪ್ ತಗೋತಾ ಇದೆಯಾ ಸ್ಕೋಪ್ ರಾಜ ಎನ್ನುತ್ತಾ ಅವನೆದುರು ನಿಲ್ಲುತ್ತಾಳೆ ಋತ್ವಿ. ಈಗ ಮಾತ್ರ ಸ್ವತಃ ರುಷ್ಗೆ ಪೇಚಾಟ. ಹುಡುಗನ ಮನ ಸಂಭ್ರಮದಿಂದ ಕುಣಿದು ಕುಪ್ಪಳಿಸುತ್ತಿದೆ. ಜೊತೆಗೆ ಉಕ್ಕಿ ಬರುತ್ತಿರುವ ನಗುವನ್ನು ತಡೆಯುವ ಪ್ರಯಾಸ ಬೇರೆ. ಜೊತೆಗೆ ತಾನು ಅವಳಲ್ಲಿ ಕಳೆದು ಹೋಗುತ್ತಿರುವ ದೃಢವಾದ ನಂಬಿಕೆ. ಆದರೂ ಅವನಿನ್ನೂ ಅವಳನ್ನೇ ನೋಡುವಾಗ ಅವನಂತೆಯೇ ಅವನ ನಡುವಿಗೆ ಕೈ ಹಾಕಿ ತನ್ನತ್ತ ಸೆಳೆದುಕೊಂಡ ಋತ್ವಿ, ಲೋ ಯಾವನೋ ಅವನು, ನಾನು ಮಾತಾಡ್ತಾ ಇದ್ರು ಸುಮ್ಮನೆ ಇರೋದು, ಮಾತಾಡೋ ರುಷ್, ಇಷ್ಟು ಹೊತ್ತು ಮಾತಾಡ್ತಾ ಇದ್ದೆ ತಾನೇ, ಈಗ್ಯಾಕೆ ಸೈಲೆಂಟ್ ಆಗಿದ್ದು ನೀನು? ಲೋ ಇವನೇ, ಈ ಋತ್ವಿ ಒಂಥರ ಸಿಂಹ ಇದ್ದ ಹಾಗೆ ಕಣೋ, ಸೈಲೆಂಟ್ ಆಗಿರುವ ಸಿಂಹನ ಕೆಣಕಿ ವೈಲೆಂಟ್ ಮಾಡಬೇಡ ಗೊತ್ತಾಯ್ತಾ, ಮೊದಲೇ ನಾನು ಬ್ಯಾಡ್ ಗರ್ಲ್, ನನಗೆ ಒಳ್ಳೆಯ ಇಮೇಜ್ ಇಲ್ಲ ಎನ್ನುತ್ತಾ ಅವನನ್ನು ಬಿಟ್ಟು ಹೋಗೋ ಇವನೇ ಬಾಗಿಲು ತೆಗಿ ಎನ್ನುತ್ತಾಳೆ ಋತ್ವಿ.
ಇದುವರೆಗೂ ಅವಳ ಕಣ್ಣು, ಮೂಗು, ಬಾಯಿ, ಪಟಪಟನೆ ಬಡಿಯುತ್ತಿದ್ದ ರೆಪ್ಪೆ, ಚಟಪಟ ಮಾತನಾಡುತ್ತಿದ್ದ ತುಟಿಗಳನ್ನೇ ನೋಡುತ್ತಿದ್ದ ರುಷ್ ಅವಳೇ ತನ್ನನ್ನು ಬಿಟ್ಟರೂ ತಾನು ಅವಳನ್ನು ಬಿಡದೆ ತಾನೇ ಅವಳನ್ನು ತನ್ನತ್ತ ಸೆಳೆದಾಗ ಗಾಬರಿಯಾದ ಋತ್ವಿ, ಸರ್ ನೀವು ಹೇಳಿದಂತೆ ಮಾಡಿದ್ ಎನ್ನುವ ಹೊತ್ತಿಗೆ ನೇರವಾಗಿ ಅವಳ ತುಟಿಗಳಿಗೆ ಲಗ್ಗೆ ಇಟ್ಟಿದ್ದ. ಹ್ಞೂ ಹ್ಞೂ ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ಇವಳು ಕಷ್ಟಪಟ್ಟಿದ್ದೇ ಪಟ್ಟಿದ್ದು. ಎದೆಗೆ ಕೈ ಹಾಕಿ ತಳ್ಳಬಹುದು ಎನ್ನುವ ಅಂದಾಜಿನಲ್ಲೇ ಮೊದಲೇ ಅವಳ ಎರಡು ಕೈಗಳನ್ನು ಹಿಂದಕ್ಕಾನಿಸಿ ತನ್ನ ಒಂದು ಕೈನಿಂದ ಬಂಧಿಸಿದ ರುಷ್ ಅವಳ ಹಿಂದಲೆಯ ಸುತ್ತ ಕೈ ಹಾಕಿ ದೀರ್ಘವಾಗಿ ಚುಂಬಿಸಿ ಬೇಕೆಂದೇ ಅವಳ ತುಟಿ ಅಂಚಲ್ಲಿ ಸಣ್ಣ ಗಾಯ ಮಾಡಿ ಅವಳಿಂದ ದೂರ ಸರಿದರೆ, ಅಯ್ಯೋ ಹೆಂಡ ಕುಡ್ಕ, ಮೆಂಟಲ್ ಮಂಜ, ಹಂದಿ, ಗೂಬೆ, ನಾಯಿ, ಎಣ್ಣೆ ಮಾಸ್ಟರ್, ಕರಡಿ, ಗೊರಿಲ್ಲ, ಚಿಂಪಾಂಜಿ, ಮುಳ್ಳು ಹಂದಿ, ಕತ್ತೆ, ಹೇಸರಗತ್ತೆ, ನಿಂಗೇನೋ ಬಂದಿದ್ದು ಎನ್ನುತ್ತಾ ದಿವಾನ್ ಮೇಲಿದ್ದ ದಿಂಬು ಹಿಡಿದು ಅವನನ್ನು ಮನೆ ಪೂರ್ತಿ ಅಟ್ಟಾಡಿಸಿ ಚಚ್ಚುವ ಋತ್ವಿಯನ್ನು ಕಂಡು ಇವನಿಗೆ ಇನ್ನಷ್ಟು ಮುದ್ದುಕ್ಕುತ್ತಿತ್ತು. ಅವಳಿಂದ ತಪ್ಪಿಸಿಕೊಂಡು ಓಡಾಡಿ ಸಾಕಾದ ರುಷ್ ದಿವಾನ್ ಮೇಲೆ ಬಿದ್ದರೆ ಸಿಕ್ಕಿದ್ದೇ ಚಾನ್ಸ್ ಎಂದುಕೊಂಡು ಅವನಿಗೆ ದಿಂಬಲ್ಲೇ ಹೊಡೆಯುತ್ತಿದ್ದ ಹೆಣ್ಣನ್ನು ಒಮ್ಮೆಲೆ ತನ್ನ ಮೇಲೆ ಎಳೆದುಕೊಂಡ ರುಷ್ ಅಷ್ಟೇ ವೇಗದಲ್ಲಿ ಅವಳನ್ನು ಕೆಳಹಾಕಿ ತಾನು ಅವಳ ಮೇಲೆ ಬಂದು ಅವಳ ಕೈಗಳನ್ನು ತನ್ನ ಕೈಯಿಂದ ಬಂಧಿಸಿ, ನೋಡೆ ಇವಳೇ, ನಿನಗೆ ಮುತ್ತಿಡುವ ಉದ್ದೇಶ ನನಗಿರಲಿಲ್ಲ. ನಿನ್ನನ್ನು ಸ್ವಲ್ಪ ಕಾಡಬೇಕು, ರೇಗಿಸಿ ಖುಷಿಪಡಬೇಕು ಅನ್ನೋದು ಮಾತ್ರ ನನ್ನ ಉದ್ದೇಶ ಇದ್ದಿದ್ದು. ಆದರೆ ನೀನು ಅಷ್ಟು ಮುದ್ದು ಮುದ್ದಾಗಿ ಆಡುವಾಗ ಮಾತನಾಡುವಾಗ ನನ್ನನ್ನೇ ನನಗೆ ಕಂಟ್ರೋಲ್ ಮಾಡಿಕೊಳ್ಳಲು ಆಗಲಿಲ್ಲ. ಇನ್ಮೇಲೆ ನನ್ನ ಮುಂದೆ ನೀನು ಹೀಗೆ ಮುದ್ದಾಗಿ ಕಂಡ್ರೆ ಅಲ್ಲಿ ಯಾರೇ ಇದ್ದರೂ ನಾನು ಹೀಗೆ ಮಾಡ್ತೀನಿ ಕಣೆ ಎಂದವನ ಮಾತಿಗೆ ಮೂತಿಯನ್ನು ಉದ್ದ ಮಾಡಿದ ಋತ್ವಿ, ನೀವು ಹೇಳಿದ್ದಕ್ಕೆ ತಾನೇ ನಾನು ಹಾಗೆ ಮಾಡಿದ್ದು ಎಂದು ದೂರಿನ ದನಿ ತೆಗೆದರೆ ಅವಳ ಮಾತು ಪೂರ್ತಿಯಾಗುವ ಮುನ್ನವೇ ಇಷ್ಟ ಆದೆ ಕಣೆ ಎನ್ನುತ್ತಾನೆ ರುಷ್. ಹಾಂ ಎಂದವಳ ಪ್ರಶ್ನೆಗೆ, ನಿನ್ನ ಈ ರೀತಿ ನನಗೆ ತುಂಬ ಇಷ್ಟ ಆಯಿತು, ಮತ್ತು ನೀನು ಕೂಡ ಇಷ್ಟ ಆದೆ ಕಣೆಯವಳೆ ಎಂದು ಮತ್ತೊಮ್ಮೆ ನುಡಿಯುತ್ತಾನೆ. ಅವಳಿನ್ನೂ ಪ್ರಶ್ನಾರ್ಥಕ ಭಾವದಲ್ಲಿ ಅವನನ್ನೇ ನೋಡುವಾಗ ರುಷ್ನ ಫೋನ್ ರಿಂಗ್ ಆಗುತ್ತದೆ. ನಿನ್ನ ಅಣ್ಣ ಅತ್ತಿಗೆ ಕಾಲ್ ಮಾಡ್ತಾ ಇದ್ದಾರೆ, ಹೋಗೋಣ ಎಂದು ಮೃದುವಾಗಿ ನುಡಿದವನ ಮಾತಿಗೆ ಸರಿ ಎಂದು ತಲೆಯಾಡಿಸಿ ಅವನೊಂದಿಗೆ ಹೋಗುತ್ತಾಳೆ ಋತ್ವಿ. ಮಾರ್ಗ ಮಧ್ಯೆ ಇಬ್ಬರು ಏನೊಂದು ಮಾತನಾಡಲಿಲ್ಲ. ಋತ್ವಿಯಂತೂ ರುಷ್ ಹೇಳಿದ ಮಾತುಗಳನ್ನೇ ಅವಲೋಕಿಸುತ್ತಾ ಅವನು ಮುತ್ತಿಟ್ಟು ಗಾಯ ಮಾಡಿದ್ದ ತುಟಿಗಳನ್ನು ಸವರುವಾಗ ರುಷ್ ಕೂಡ ಆಗಾಗ ತನ್ನ ತುಟಿಗಳನ್ನು ಒದ್ದೆ ಮಾಡುತ್ತಾ ಅವಳನ್ನೇ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ. ಬಟ್ಟೆ ಅಂಗಡಿಯ ಎದುರು ಕಾರ್ ನಿಲ್ಲಿಸಿ ಅವಳು ಇಳಿಯುವ ಮುನ್ನವೇ, ಲೇ ಇವಳೇ ತಗೋ ಲಿಪ್ಸ್ಟಿಕ್ ಹಚ್ಕೊಂಡು ಬಿಡು, ನಿನ್ನ ರೂಮಿನಿಂದ ತಂದೆ, ನಿನ್ನ ತುಟಿಯಲ್ಲಿ ಗಾಯ ಆಗಿದೆ ಎನ್ನುತ್ತಾನೆ ರುಷ್. ಗಾಯ ಆಗಿಲ್ಲ ಹಂದಿ, ನೀನೇ ಮಾಡಿದ್ದು ಎನ್ನುತ್ತಾ ಲಿಪ್ಸ್ಟಿಕ್ ಪಡೆದು ಹಚ್ಚಿದ ಋತ್ವಿ ಮುಂದೆ ಹೋಗುವಾಗ ಲೇ ಇವಳೇ ಎಂದು ಮತ್ತೊಮ್ಮೆ ಕರೆಯುವ ರುಷ್ ಅವಳು ತಿರುಗಿ ನೋಡಿದ ಕೂಡಲೇ ಇಷ್ಟ ಆದೆ ಕಣೆ ಎಂದು ಕಣ್ಣು ಹೊಡೆದರೆ ಮುದ್ದು ಹುಡುಗಿಯ ಮುಖದಲ್ಲಿ ಅಷ್ಟೇ ಮುದ್ದಾದ ನಗು ಮೂಡಿತ್ತು. ಹಾಗೆ ನಗುತ್ತಲೇ ಬಟ್ಟೆಯ ಅಂಗಡಿಯೊಳಗೆ ಕಾಲಿಟ್ಟ ಕೂಡಲೇ ತನ್ನ ಮೇಲೆ ಬಿದ್ದ ಫ್ಲ್ಯಾಶ್ ಲೈಟ್ಗೆ ಒಮ್ಮೆ ಬೆಚ್ಚಿ ಅಲ್ಲಿಯೇ ನಿಲ್ಲುತ್ತಾಳೆ ಋತ್ವಿ.
ಏನಾಯ್ತೇವಳೆ, ನಡಿ ಹೋಗೋಣ ಎಂದ ರುಷ್ಗೆ, ಸರ್ ಯಾರೋ ನನ್ನ ಫೋಟೋ ತೆಗೆದ್ರು ಎಂದಾಗ ಹುಬ್ಬು ಬೆಸೆದ ರುಷ್ ಹೇಗೆ ಹೇಳ್ತೀಯಾ ಎಂದರೆ ಫ್ಲ್ಯಾಶ್ ಲೈಟ್ ಬಿದ್ದ ಹಾಗಾಯಿತು ಎನ್ನುವ ಹೊತ್ತಿಗೆ ಮತ್ತೊಮ್ಮೆ ಅವಳ ಮೇಲೆ ಫ್ಲ್ಯಾಶ್ ಲೈಟ್ ಬೀಳುತ್ತದೆ. ಅದು ರುಷ್ನ ಗಮನಕ್ಕೂ ಬರುತ್ತದೆ. ಆದರೂ ಇದು ದೊಡ್ಡ ಬಟ್ಟೆ ಅಂಗಡಿ ಅಲ್ವಾ, ಇಲ್ಲಿ ಲೈಟ್ಗಳೇ ಹೆಚ್ಚು ಕಣೆಯವಳೆ, ಅದಕ್ಕೆ ಹಾಗೆ ಅನಿಸಿದೆ ಅಷ್ಟೇ, ನೀನು ಸುಮ್ಮನೆ ಬಾ ಎನ್ನುತ್ತಾ ಅವಳನ್ನು ಹೇಗೋ ಸಮಾಧಾನ ಮಾಡಿದರೂ ಅವನ ಹದ್ದಿನ ಕಣ್ಗಳು ಸುತ್ತಲೂ ನಿರೂಕಿಸುತ್ತಿತ್ತು. ಆದರೆ ಅಲ್ಲೊಬ್ಬ ಋತ್ವಿಯ ಹಿಂದೆ ಇರುವ ಋಷ್ಯಾಂಕ್ ಚಟರ್ಜಿ ಎನ್ನುವ ವೈಲೆಂಟ್ ಸಿಂಹದ ಅರಿವಿಲ್ಲದೆ ಆ ಹುಡುಗಿ ಇಲ್ಲಿಂದ ಹೋಗುವವರೆಗೂ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೊಳ್ಳೆ ಫೋಟೋಗಳು ತೆಗೆದುಕೊಡು ಎಂದು ಫೋಟೋಗ್ರಾಫರ್ಗೆ ದುಡ್ಡು ಕೊಡುತ್ತಾನೆ. ಮುಂದುವರಿಯುವುದು. ಅವನಿಗೆ ಅವಳು ಇಷ್ಟ ಆದಂತೆ ನಿಮಗೂ ಇವರು ಇಷ್ಟ ಆದ್ರಾ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.